ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಫೋರ್ಸ್ ಅಲ್ವಾ ಇದು?
ಹಾ, ಫೋರ್ಸ್ ಇದೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹಾ, ಹನ್ನೊಂದು ಎಂಟು ಇದೆ.
ಹನ್ನೊಂದು ಎಂಡಿಂಗಾ?
ಹಾ.
ಓನರ್ಶಿಪ್ ಎಷ್ಟಾಗೈತೆ ಗಾಡಿ?
ಓನರ್ಶಿಪ್ ಸೆವೆನ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಇದು ಇನ್ಸೂರೆನ್ಸ್ ಒಂದಿಲ್ರಿ.
ಇನ್ಸೂರೆನ್ಸ್ ಒಂದಿಲ್ಲ.
ಹಾ ರೀ.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ?
ನೋಡೋಣ್ರಿ, ಮಾತಾಡ ಏನ್ ಮಾಡ್ಸ್ಕೊಡೋದ ಮಾಡ್ಸ್ಕೊಡೋಣ, ಇಲ್ಲಿಕ ಅವ್ರು ಮಾಡ್ಸತ್ತಿದ್ರ ಹಂಗ್ರಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದೇನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೀಟರ್ ಫೋಟೋ ಹಾಕಿನ್ರಿ, ನಾನು ನೋಡಿಲ್ಲ ಅಷ್ಟ್ರಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಟೈರ್ ರಿಮಾಂಡ್ ಇದೆ ಸರ್.
ರಿಮೋಟ್ ಟೈರ್ ಐತೆ?
ಹಾ, ರಿಮಾಂಡ್ ಟೈರು ಚಲೋ.
ಹ್ಞೂ, ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು ಒಂದು ಹದಿನೈದರ ತನಕ ಕೊಡ್ಬೋದು ರೀ.
ಹದಿನೈದು ಗಂಟೆ ಕೊಡ್ತದೆ.
ಹಾ.
ಎಷ್ಟು ಸೀಟ್ ಎಷ್ಟು ಸೀಟಿಂಗ್ ಎಷ್ಟಿದೆ ಗಾಡಿ?
Seating eleven plus one, twelve plus one ಇರ್ಬೋದು ರೀ.
ಹ್ಞೂ, ಟ್ವೆಲ್ ಪ್ಲಸ್ ಒನ್ ಬರ್ತದೆ.
ಹಾ.
ಹ್ಞೂ, ಡೆಂಟು ಕ್ರಚಸ್ಸು ಏನಾದ್ರು ಇದೆಯಾ?
ಹಾ, ಏ ಏನಿಲ್ಲ ಎಲ್ಲ ಬ- ಎಲ್ಲ ಬರ ನೀಟಾಗಿದೆ.
ಏನಿಲ್ಲ. ನೀಟಾಗೈತೆ. ಏನೇನು ಹಾಕ್ಸಿದ್ರೆ ಗಾಡಿ ಒಳಗಡೆ?
ಉಪ್ಪರ್ ಇದೆ, ಟೇಪ್ ಇದೆ.
ಹ್ಞೂ.
ಎಲ್ಲ ಶೀಟ್ ಕೋಚಿಂಗ್ ಇದೆ, ಎಲ್ಲ ಇದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಬಲೇಶ್ವರ ಅಂತಲ್ರಿ.
ಬಬಲೇಶ್ವರ.
ಬಿಜಾಪುರ ಜಿಲ್ಲಾ, ಬಬಲೇಶ್ವರ ತಾಲೂಕು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರೂವರೆ ಹೇಳ್ತೀವ್ರಿ, ಆರು ಮೂವತ್ತು ಫೈನಲ್ ಬಿಡ್ಬೇಕು ಅನ್ನೋದೈತ್ರಿ.
ಆರೂವರೆ ಹೇಳ್ತಾ ಇದ್ದೀರಾ?
ಆರೂವರೆ ಹೇಳ್ತೀವ್ರಿ, ಆರು ಮೂವತ್ತು ಫೈನಲ್ ಬಿಡ್ತೇವ್ರಿ.
ಆರು ಮೂವತ್ತಕ್ಕೆ ಫೈನಲ್ ಕೊಡ್ತೀರಾ?
ಹಾ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಹನ್ನೊಂದರದ ಎಂಟು ಮೇಡಮ್.
ಹನ್ನೊಂದು ಎಂಡಿಂಗು.
ಹಾ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಹಾ ಆಯ್ತು ಆಯ್ತು okay, ಹಾ ಆಯ್ತು.
Thank